ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತು ಅಷ್ಟೇ ಒಂದು ಉಷಾ ಫೈವ್ ಫಿಫ್ಟಿ ಈ ಮಿಷನಲ್ಲಿ ಮಾಡಿರುವಂಥ, ನಾನು ಸ್ಟಾರ್ಟಿಂಗಲ್ಲಿ ಒಂದು ವರ್ಕನ್ನು ಮಾಡುವಾಗ ಮಾಡಿರುವಂಥ ತಪ್ಪುಗಳು, ಮಿಸ್ಟೇಕ್ ಏನು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಮಿಷನ್ ತೊಗೋಬೇಕು ಅನ್ನುವಂಥವರಿಗೆ ಯೂಸ್ ಆಗ್ಬೋದು ಸ್ನೇಹಿತರೆ, ಈ ಒಂದು ಮಿಷನಲ್ಲಿ ಏನೆಲ್ಲ ಮಿಸ್ಟೇಕ್ ಆಗ್ಬೋದು ಅನ್ನೋದನ್ನು. ಸೊ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಈ ಒಂದು ಡಿಸೈನ್ ನಾನು ಅಂದರೆ ಈ ಒಂದು ಮಿಷನಲ್ಲಿ ಏನು ಅಂದರೆ ಲೆಫ್ಟು ಮತ್ತು ರೈಟು ಪಾರ್ಟ್ಗಳನ್ನು ಜಾಯಿಂಟ್ ಮಾಡುವಾಗ ಒಂದು ಮಿಸ್ಟೇಕುಗಳು ಜಾಸ್ತಿ ಆಗ್ತವೆ ಅಂತ ಹೇಳ್ಬೋದು. ಇದನ್ನೇ ನಾವೊಂದು ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತದೆ ಈ ಒಂದು ಜಾಯಿಂಟನ್ನು. ಆ ಟೈಮಲ್ಲಿ ಮಾಡಿರುವಂಥ ಮಿಸ್ಟೇಕ್ ಇದು ನೋಡಿ. ಮಧ್ಯಭಾಗದಲ್ಲಿ ಏನಾಗಿದೆ ಅಂದರೆ ಒಂದು ಸ್ವಲ್ಪ ಡಿಸೈನ್ ಎಲ್ಲನೂ ಸಹ ಚೆನ್ನಾಗಿ ಬಂದಿತ್ತು ಒಂದು ರೈಟ್ ಸೈಡಿಂದ, ಲೆಫ್ಟ್ ಸೈಡಿಂದ ನಾನು ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ನಾನು ಒಂದ್ರ ಮೇಲ್ಗಡೆ ಒಂದು ಬಂದಿದೆ ನೋಡಿ ಇಲ್ಲಿ, ಹಾಗಾಗಿ ನಾನು ಕಂಟಿನ್ಯೂ ಮಾಡಲಿಲ್ಲ, ಇದನ್ನು ಹಾಗೆ ಬಿಟ್ಟುಬಿಟ್ಟೆ ನಾನು. ಸೊ ಇದು ಸರಿ ಬರಲಿಲ್ಲ ಅಂತಂದು ಹೇಳ್ಬಿಟ್ಟು ನಾನು ಈ ಒಂದು ಡಿಸೈನನ್ನು ಕಂಟಿನ್ಯೂ ಮಾಡಲಿಲ್ಲ ಸ್ನೇಹಿತರೆ. ನಾನು ಜಾಯಿಂಟ್ ಮಾಡುವಾಗ ಆಗಿರುವಂಥ ಮಿಸ್ಟೇಕು ಇದು ಅಷ್ಟೇ ನೋಡಿ. ಇದೇನಾಯಿತು ಅಂದರೆ ಪಿಕಾಕ್ ಡಿಸೈನು ತುಂಬಾ ಚೆನ್ನಾಗಿತ್ತು, ಒಂದು ಇಷ್ಟ ಆಗಿ ಡಿಸೈನ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡಿದಾಗ ಫ್ರೇಮಲ್ಲಿ ಏನಾಗುತ್ತೆ ಅಂದರೆ ಬಟ್ಟೆ ಸಿಗಾಕೊಂಡ್ಬಿಟ್ಟು ಆಗಿರುವಂಥ ಮಿಸ್ಟೇಕ್ ಅದು. ಬಟ್ಟೆ ಆವಾಗ ಫ್ರೇಮನ್ನು ತೆಗೆದು ನಾನು ಮಾಡಿದಾಗ ಒಂದು ಮಿಸ್ಟೇಕ್ ಆಯ್ತು. ಅದು ಬಟ್ಟೆ ಎಲ್ಲನೂ ಫ್ರೇಮನ್ನು ಬಟ್ಟೆನ ಒಂದು ಇದು ಮಾಡುವಾಗ ನೋಡಿ, ನಾನು ನೆಕ್ಸ್ಟ್ ಟೈಮು ಈ ಒಂದು ಡಿಸೈನನ್ನು ನಾನು ಚೆನ್ನಾಗಿ ಬರೋ ಹಾಗೆ ನಾನು ಕಲ್ತ ಮೇಲೆ ಮಾಡಿರುವಂಥ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ಒಂದು ಸ್ವಲ್ಪ ಬಟ್ಟೆನ ಆಚೆ ಈಚೆ ಹಾಕಿದರೂ ಸಹ ಮಿಸ್ಟೇಕ್ ಆಗುತ್ತೆ ಫ್ರೇಮಿಗೆ ನಾವು ಬಟ್ಟೆಯನ್ನು ಹಾಕುವಾಗ ಆ ಡಿಸೈನ್ ಮಿಸ್ಟೇಕ್ ಆಯಿತು. ಆದರೆ ಈಗ ನೋಡಿ ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿ ಬಂದಿದೆ ಇದೊಂದು ಪಿಕಾಕ್ ಡಿಸೈನು. ಈ ಒಂದು ಡಿಸೈನು ಅಷ್ಟೇ ಸರಿ ಬರಲಿಲ್ಲ ಅಂದ್ಬಿಟ್ಟು ನಾನು ಹಾಗೆ ಇದನ್ನು ಕಂಟಿನ್ಯೂ ಮಾಡಲಿಲ್ಲ. ಇದು ಒಂದು ಅದೇ ರೀತಿಯಲ್ಲಿ ಆಗಿರುವಂಥ ಒಂದು ಮಿಸ್ಟೇಕ್ ನೋಡಿ. ಬಟ್ಟೆಯನ್ನು ನಾವು ಜಾಸ್ತಿ ನನಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ಏನಾಯಿತು ಅಂದರೆ ದಾರ ಸಿಗಾಕೊಳ್ಳೋದು, ಪದೇ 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 ಕೆಳಗಡೆ ದಾರ ಸಿಗಾಕೊಳ್ಳೋದು. ಆ ಟೈಮಲ್ಲಿ ನಾನು ಫ್ರೇಮನ್ನು ತೆಗೆದು ಹಾಕುವಾಗ ಇದು ಅದೇ ಥರನೇ ಆಗಿರುವಂಥ ಮಿಸ್ಟೇಕು ನೋಡಿ. ಚೆನ್ನಾಗೇ ಡಿಸೈನ್ ಬರ್ತಾಯಿತ್ತು, ಇದೂ ಪಿಕಾಕ್ ಡಿಸೈನಿಂದೇ ಒಂದು ವರ್ಕು ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಸೊ ಅದು ಅಷ್ಟೇ ಬಟ್ಟೆ ಸಿಗಾಕೊಂಡ್ಬಿಟ್ಟು ನೋಡಿ, ಇಲ್ಲಿ ಬಟ್ಟೆ ಸಿಗಾಕೊಂಡು ಹೂಪ್ ಅನ್ನುವಂಥದ್ದು ಆಚೆ ಈಚೆ ಹೋಗಲಿಲ್ಲ. ನಾವು ಇದನ್ನು ಸ ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಹೂಪ್ ಒಳಗಡೆ ಏನಾದ್ರು ಬಟ್ಟೆ ಹೋಗುತ್ತೋ ಏನೋ ಅನ್ನೋದನ್ನು ನೋಡ್ಕೊಂಡು ಮಾಡಬೇಕಾಗುತ್ತೆ. ಹೂಪೊಳ ಬಟ್ಟೆ ಸಿಗಾಕೊಂಡು ಫ್ರೇಮೇ ಆಚೆ ಅಂದರೆ ಫ್ರೇಮೇ ಮೂವ್ ಆಗದೇ ಆಗಿರುವಂಥ ಮಿಸ್ಟೇಕು. ಇದನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ, ಡಿಸೈನನ್ನು ಹಾಗೆ ತೆಗೆದುಬಿಟ್ಟೆ. ಇದು ಅಷ್ಟೇ ನೋಡಿ, ಒಂದು ಮಿಡಲಲ್ಲಿ ಅಂದರೆ ಜಾಯಿಂಟ್ ಮಾಡುವಾಗ ಮಧ್ಯಭಾಗದಲ್ಲಿ ಆಗಿರುವಂಥ ಮಿಸ್ಟೇಕು ಮೇಲೆ ಕೆಳಗಡೆ ಆಗಿದೆ ನೋಡಿ. ಇದನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ. ಯಾವಾಗ ಈ ಒಂದು ಡಿಸೈನ್ ಮಿಸ್ಟೇಕ್ ಆಯಿತೋ ಸೊ ಬಿಟ್ಬಿಟ್ಟೆ ನಾನು ಹಾಗೇನೆ ಇದನ್ನು. ಇದು ಏನಾಯಿತು ಅಂದರೆ ನೋಡಿ, ತುಂಬ ಚೆನ್ನಾಗಿತ್ತು, ಕಚ್ ವರ್ಕ್ ಡಿಸೈನ್ ಅಂತಾರೆ. ಬಾಬಿನ್ ಥ್ರೆಡ್ಡಲ್ಲಿರುವಂಥ ದಾರ ಮೇಲ್ಗಡೆ ಬರೋ ಬಂತು ನೋಡಿ. ಹಾಗಾಗಿಬಿಟ್ಟು ಇದನ್ನು ಒಂದು ತೆಗೆದಿದ್ದೆ ನಾನು, ಡಿಸೈನನ್ನು ಮಾಡೋದಕ್ಕೆ ಹೋಗಲಿಲ್ಲ. ಇದು ಒಂದು ಅಷ್ಟೇ ಪದೇ ಪದೇ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏನು ಅಂದರೆ ಬಾಬಿನಲ್ಲಿರುವಂಥ ದಾರ ಮೇಲ್ಗಡೆ ಬಂದಿದೆ, ಇದರಲ್ಲೇ ಆಗಿರುವಂಥ ಮಿಸ್ಟೇಕು ಅದೇ ನೋಡಿ. ಇದು ಜಾಯಿಂಟ್ ಮಾಡುವಾಗಲೂ ಮಿಸ್ಟೇಕ್ ಆಗಿದೆ. ಆಮೇಲೆ ಬಾಬಿನಲ್ಲಿರುವಂಥ ದಾರ ಮೇಲ್ಗಡೆ ಬಂದಿದೆ ನೋಡಿ, ವೈಟ್ ಈ ಗ್ರೀನ್ ಕಲರ್ ಡಿಸೈನಲ್ಲಿ ಒಂದು ವೈಟ್ ಕಲರ್ ದಾರ ಕಾಣಿಸ್ತಾ ಇದೆ ನೋಡಿ, ಅದು ಬಾಬಿನ್ ಥ್ರೆಡ್ಡಲ್ಲಿ ಇರುವಂಥ ದಾರ ಮೇಲ್ಗಡೆ ಬಂದು ಮಿಸ್ಟೇಕ್ ಆಗಿದೆ. ಹಾಗೆ ಇದು ಒಂದು ಡಿಸೈನ್ ಅದೇ ಥರನೇ ಒಂದು ಆಗಿದ್ದು, ಬಾಬಿನ್ ದಾರ ಮೇಲ್ಗಡೆ ಡಿಸೈನಲ್ಲಿ ಕಾಣುವಂಥದ್ದು. ಮಧ್ಯಭಾಗ ಚೆನ್ನಾಗಿ ಬಂದಿದೆ ಬಿಡಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಲೋಟಸ್ ತುಂಬ ಚೆನ್ನಾಗಿದೆ. ಸುಮ್ಮನೆ ಹಾಕಿದ್ದು ಅದು ಮಧ್ಯಭಾಗ ಜಾಗ ಇದೆ ಅಂದ್ಬಿಟ್ಟು ಹಾಕಿದ್ದೆ ನಾನು. ಇದು ನೋಡಿ ಬಾಬಿನ್ ದಾರ ಕಾಣಿಸ್ತಾ ಇದೆ ನೋಡಿ, ವೈಟ್ ಕ್ರೀಮ್ ಕಲರ್ ದಾರ ಮೇಲ್ಗಡೆ ಬಂದಿರುವಂತಹದ್ದು. ಆಗ ಈ ಒಂದು ಡಿಸೈನನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಇಲ್ಲಿ ಅಷ್ಟೇ ಜಾಯಿಂಟ್ ಮಾಡುವಾಗ್ಲೂ ಮಿಸ್ಟೇಕ್ ಆಗಿದೆ ನೋಡಿ, ಜಾಯಿಂಟ್ ಮಾಡುವಾಗ್ಲೂ ಮಿಸ್ಟೇಕ್ ಆಗಿದೆ. ಇದು ಫಸ್ಟು ಸ್ಟಾರ್ಟಿಂಗಲ್ಲಿ ಇದು ಪದೇ ಪದೇ ಆಗ್ತಾ ಇತ್ತು ನನಗೆ. ಆಮೇಲೆ ಒಂದು ದಾರ ಅನ್ನುವಂಥದ್ದು ನೋಡಿ, ಸೂಜಿ ಹೋಗುವಂಥ ಜಾಗದಲ್ಲಿ ಗಂಟಾಗಿಬಿಟ್ಟು ಒಂದು ಬಟ್ಟೆನೇ ಡ್ಯಾಮೇಜ್ ಆಯಿತು ನೋಡಿ. ಫಸ್ಟ್ ಟೈಮ್ ಆಗಿರುವಂಥ ಡ್ಯಾಮೇಜ್ ಇದು. ಮತ್ತೇನಾಗಿಲ್ಲ ಈ ರೀತಿಯಾಗಿ. ನಾನು ಈಗೆಲ್ಲ ಕೇರ್ಫುಲ್ಲಾಗೆ ನಾನು ಮಾಡ್ತೀನಿ, ಏಕೆಂದರೆ ಕಸ್ಟಮರ್ವೆಲ್ಲ ಮಾಡುವಾಗ ಈ ರೀತಿಯಲ್ಲಿ ಮಾಡೋದಕ್ಕೆ ಹೋಗಬಾರ್ದು. ಅದು ಒಂದು ಗಂಟು ಡ್ಯಾಮೇಜ್ ಆಗಿಬಿಟ್ಟು ಅದು ಬಟ್ಟೆ ಸುಮ್ಮನೆ ವೇಸ್ಟ್ ಆಯಿತು. ಇದು ಅಷ್ಟೇ ನೋಡಿ, ಬ್ಯಾಕ್ ಸೈಡು ಫ್ರಂಟ್ ಸೈಡೇನೋ ಚೆನ್ನಾಗಿ ಬಂತು. ಆದರೆ ಸ್ಲೀವ್ಸಿಂದ ಮಾಡುವಾಗ ಏನಾಯಿತು ಅಂದರೆ ಇದು ಮತ್ತೆ ಅದೇ ರಿಪೀಟ್ ಆಯಿತು. ಏನಂದರೆ ಬಾಬಿನ್ ಥ್ರೆಡ್ಡು ಮೇಲ್ಗಡೆ ಬಂತು ನೋಡಿ, ಗ್ರೀನ್ ಕಲರಲ್ಲಿ ಕಾಣ್ತಾ ಇರುವಂಥದ್ದು ಬಾಬಿನ್ ಒಳಗಡೆ ಇರುವಂಥ ಥ್ರೆಡ್ಡು ಮೇಲ್ಗಡೆ ಬಂತು. ಹಾಗೆ ಇಲ್ಲಿ ಡಿಸೈನ್ ಒಂದು ಸ್ವಲ್ಪ ಮಿಸ್ ಆಗಿ ಹೋಗಿದೆ ನೋಡಿ, ಒಂದು ಮಧ್ಯಭಾಗದ್ದು ಖಾಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಡಿಸೈನ್ ಮಿಸ್ ಆಯಿತು. ಈ ರೀತಿ ಎಲ್ಲ ಆದಾಗ ನಾವು ಹೇಗೆ ಇದನ್ನು ಸರಿ ಮಾಡ್ಕೋಬೇಕು ಅನ್ನೋದನ್ನು ನಾವು ಫಸ್ಟ್ ನೋಡ್ಕೋಬೇಕಾಗುತ್ತೆ. ಹಾಗೆ ತಿಳ್ಕೊಂಡು ನಾವು ಒಂದು ವರ್ಕನ್ನು ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ವರ್ಕ್ ಅಂತ ಹೇಳ್ಬೋದು. ಇದೆಲ್ಲನೂ ಸಹ ಅಷ್ಟೇ ಮಿಷನಲ್ಲಿ ಸಣ್ಣ ಪುಟ್ಟ ಒಂದು ಸೆಟ್ಟಿಂಗುಗಳನ್ನು ಮಾಡಿಕೊಂಡಾಗ ಆಪ್ಷನ್ ಇರುತ್ತೆ. ಅದು ಬಾಬಿನ್ ಥ್ರೆಡ್ ಮೇಲ್ಗಡೆ ಬಂದರೆ ಏನನ್ನು ಸೆಟ್ಟಿಂಗ್ ಮಾಡಿಕೊಂಡ್ರೆ ಅದನ್ನು ಸರಿ ಮಾಡ್ಕೋಬಹುದು ಅನ್ನೋದನ್ನು ಒಂದು ನಾವು ಸೆಟ್ಟಿಂಗನ್ನು ಮಾಡಿಕೊಂಡ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಸಣ್ಣ ಪುಟ್ಟ ಈ ರೀತಿಯಾಗಿ ಸೆಟ್ಟಿಂಗ್ಗಳನ್ನ ಮಾಡಿಕೊಂಡು ಮಾಡಿದಾಗ ಒಂದು ತುಂಬಾ ಚೆನ್ನಾಗಿ ಬರುತ್ತೆ ವರ್ಕುಗಳು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ಆಗಿರುವಂತಹ ಒಂದು ಅನುಭವವನ್ನು ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಮಿಷನ್ ತಗೋಬೇಕು ಅನ್ನುವಂಥವರಿಗೆ ಯೂಸ್ ಆಗ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಚಿಕ್ಕ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇನ್ನೇನಾದರೂ ನಿಮಗೆ ಒಂದು ಏನಾದರೂ.
ಮಿಷನ್ಗಳ ಬಗ್ಗೆ ಏನಾದ್ರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ಕೇಳಿ ಸ್ನೇಹಿತರೆ. ನನಗೆ ಗೊತ್ತಿರುವಂಥದ್ದನ್ನು ನಾನು ನಿಮಗೆ ಒಂದು ಕಮೆಂಟ್ ಮೂಲಕ ನಾನು ಒಂದು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.